ಈ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಕ್ವೆಶನ್ ಅವರು ಮತ್ತು ಅದರ ಜೊತೆಯಲ್ಲಿ ನಮಗೆ ಕಾಲಿಂಗ್ ಅಟೆನ್ಷನ್ ಕಳೆದ ಒಂದು ವಾರದಿಂದ ಯಾವ್ದು ಯಾವ ತಕ್ಕೊಲಿಕ್ಕೆ ಆಗಲಿಲ್ಲ ಅದ ತಾವು ಈ ಒಂದು ಉದಾಹರಣೆ ಪಡ್ಕೊಳ್ಬೇಕು ಪ್ರಶ್ನೋತ್ತರ ಮತ್ತು ಇವತ್ತು ಕಾಲಿಂಗ್ ಅಟೆನ್ಷನ್ಗೆ ಆತದೆ ಕೊಟ್ಟಿದ್ದೇವೆ ಅದಕ್ಕೆ ತಮ್ಮ ಎಲ್ಲ ಕಿಂತ ಎಲ್ಲ ಶಾಸಕರಿಗೆ ಒಂದು ಅವಕಾಶ ಕೊಡಬೇಕಾಗ್ತದೆ ಕಾಲಿಂಗ್ ಅಟೆನ್ಷನ್ ಇದಕ್ಕೆ ಅದಕ್ಕೆ ಅವ್ರಿಗೊಂದು ಸಿಕ್ಕ ಅವಕಾಶ ಅವ್ರಿಗೆ ಸಿಕ್ಕಲೆ ಅವ್ರ ಕ್ಷೇತ್ರದ ಬಗ್ಗೆ ಮಾತಾಡಲಿಕ್ಕೆ ತಾವೆಲ್ಲ ಅದಕ್ಕೆ ಸದಾ ಸಹಕಾರ ಕೊಡಬೇಕಂತ ಹೇಳಿಕೊಂಡು ತಾವೆಲ್ಲ ಆ ತಮ್ಮ ಧಾರನ ಹಿಂದೆ ಪಡಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ನಾವು ಈ ವಾಲ್ಮೀಕಿ ನಿಗಮದ ಹಗರಣ ಏನಿದೆ ನೂರ ಕೋಟಿ ಅದು ಸರ್ಕಾರದ ದುಡ್ಡು ಅದು ಅದು ದಲಿತರಿಗೆ ಸೇರಿದ ದುಡ್ಡು ಅದು ಮತ್ತೆ ಸರ್ಕಾರದ ಖಜಾನೆಗೆ ಬರಬೇಕು ತಪ್ಪಿತಸ್ಥರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಇದನ್ನು ನಾವೆಲ್ಲರೂ ಕೂಡ ಭಾಳಷ್ಟು ಜನ ನಾವು ಮಾತಾಡಿದ್ವಿ ಸುಮಾರು ನಾಲ್ಕು ಐದು ಗಂಟೆಗಳ ಕಾಲ ಹೆಚ್ಚಿಗೆ ಚರ್ಚೆ ಆಗಿದೆ ಇದಕ್ಕೋಸ್ಕರ ಮೂರು ದಿನ ಕೂಡ ಚರ್ಚೆ ಆಗಿದೆ ನಾವು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋರಾಟ ಒಳಗಡೆನೂ ಹೋರಾಟ ನಿಮಿಷ ಚರ್ಚೆ ಆಗಿದೆ ಹದಿನೈದು ಗಂಟೆ ಮೂರು ಗಂಟೆ ವೇಸ್ಟ್ ನಮಗೆ ಪ್ರತಿಭಾ ಪ್ರತಿಫಲ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಹೋರಾಟ ಮಾಡಿದ್ರಿ ಆದರೆ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾದ್ರೆ ಅದನ್ನು ಬಿಟ್ಬಿಟ್ಟು ಬೇರೆ ಎಲ್ಲ ಕೊಟ್ಟರು ಈ ಹಗರಣದ ಬಗ್ಗೆ ಅವರು ಹೇಳಿದ್ದು ಕಡಿಮೆ ಉಳಿದಿದ್ದಲ್ಲ ನಿಮ್ಮ ಕಾಲದಲ್ಲಿ ಆಗಿಲ್ಲ ಅಂತ ನಮ್ಮ ಕಾಲದಲ್ಲಿ ಆಗಿದ್ರೆ ನಾವು ಇಲ್ಲಿ ಕೂತಿದ್ದೀರಿ ಅದಕ್ಕೆ ಈಗ ನಿಮ್ಮ ನೀವು ಮಾಡ್ತಾ ಇರೋವಂಥದ್ದು ನೀವು ಅದನ್ನು ಬೆಳಕು ಚೆಲ್ಲಬೇಕಾಯಿತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಮತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತಾನೆ ನಾವು ಹೋರಾಟ ಮಾಡಿದ್ದು ಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ ಒಂದು ವಿಕೆಟ್ ಬಿದ್ದಿದೆ ಆದರೆ ಮಂತ್ರಿಗಳ ಮುಖ್ಯಮಂತ್ರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಅನ್ನೋ ದೃಷ್ಟಿಯಿಂದ ನಾವು ಇದನ್ನು ಹೋರಾಟವನ್ನು ಮಾಡಿದ್ರಿ ಆದರೆ ಈ ಮ ಮುಖ್ಯಮಂತ್ರಿಗಳು ಈಗ ಹಗರಣ ಬಿಟ್ಟು ಬೇರೆ ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದಾರೆ ಅದೇ ರೀತಿ ಪತ್ರಿಕೆಯಲ್ಲೂ ಕೂಡ ನಾನು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಪತ್ರಿಕೆಯಲ್ಲೂ ಕೂಡ ಸದನದಲ್ಲಿ ನಡೆದಂಥ ಎಲ್ಲ ಮಾತುಕತೆ ಹಾಂ ಹಾಂ ಈ ಮಾತಾಡಿದ್ದೆಲ್ಲ ಅಡ್ವರ್ಟೈಸ್ಮೆಂಟ್ ಅಂತ ಹಾಕಿದ್ದಾರೆ ಅದು ಒಳ್ಳೆಯದಲ್ಲ ನಾಳೆ ಇನ್ನೊಬ್ರು ಯಾರೋ ಸದಸ್ಯರು ಮಾತಾಡ್ತಾರೆ ಮಂತ್ರಿ ಮಾತಾಡ ನಾವು ಅಡ್ವಟೈಸ್ಮೆಂಟ್ ಕೊಟ್ಟರೆ ಸದನದ ಪಾವಿತ್ರ್ಯತೆ ಹಾಳಾಗೊಟ್ಟೋಗ್ತವೆ ಸದನಕ್ಕೆ ಒಂದು ಗೌರವ ಇದೆ ತಾವು ಯಾವುದು ಹೋಗಬೇಕು ಯಾವ್ದು ಹೋಗಬಾರ್ದು ಅಂತ ತಾವು ತೀರ್ಮಾನ ಮಾಡ್ತೀರಾ ಅದಾದಮೇಲೆ ಪತ್ರಿಕೆಯವರು ಅದನ್ನು ಬರೀತಾರೆ ನೀವು ಇಲ್ಲ ಅಂದಿದ್ದು ನಾ ಪತ್ರಿಕೆಯವರು ಆಗಲ್ಲ ಆದರೆ ಇಲ್ಲಿ ಆ ಥರದ ಒಂದು ನಡವಳಿಕೆಯೂ ಮಾಡಿರೋದು ಕೂಡ ಸದನಕ್ಕೆ ಒಂಥರ ಅಗೌರವ ತಂದಂಗಾಗಿದೆ ಅದರಿಂದ ನಾವು ಈ ಇನ್ನೂ ವಿಚಾರ ನಿನ್ನೆ ನಾವು ಇಲ್ಲಿ ಚರ್ಚೆ ಮಾಡಬೇಕಾದ ಸಂದರ್ಭದಲ್ಲಿ ಧರಣಿಯಲ್ಲಿದ್ದಂಥ ಸಂದರ್ಭದಲ್ಲಿ ತಾವು ಮುಖ್ಯಮಂತ್ರಿಗಳು ಉತ್ತರ ಅರ್ಧ ಕೊಟ್ಟಾದ ಮೇಲೆ ಸಿಕ್ಸ್ಟಿ ನೈನ್ಗೆ ತಾವು ಮತ್ತೊಂದು ಮಳೆ ಬಗ್ಗೆ ತೊಗೊಂಡ್ರಿ ಮಳೆ ಬಗ್ಗೆ ನಾವು ವಿರೋಧ ಪಕ್ಷದವ್ರು ಹೆಚ್ಚು ಮಾತಾಡಬೇಕಾಯ್ತು ನಾವು ಅದ್ರ ಬಗ್ಗೆ ಗಮನ ಸೆಳೀಬೇಕಾಯ್ತು ನಾವು ಸೋಮವಾರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ ವಿರೋಧ ಪಕ್ಷದವರು ಹಾಂ ಹಾಂ

ಅವ್ರು ಮಾತಾಡುವಾಗ ಅವಕಾಶ ಮಾಡ್ಕೊಳ್ತೀರಾ ಮುಖ್ಯ ಪಕ್ಷ ಮಾತಾಡ್ಲಿ ನಮ್ಮ ಮುಖ್ಯಮಂತ್ರಿ ಮಾತಾಡುವಾಗ ಅವ್ರು ಅಡ್ಡ ಪಡ್ತಾರೆ ಇಲ್ಲ ಮುಖ್ಯಮಂತ್ರಿ ಮಾತಾಡುವಾಗ ಅಡ್ಡ ಪಡ್ತಾರೆ ಅಧ್ಯಕ್ಷರೇ ಅವನು ಹಾಗಾಗಿ ಮಾತಾಡಿ ಬಿಡ್ಲಿ ಸಮಸ್ಯೆ ಮಾತಾಡಿ ಬಿಡಿ ಇನ್ನು ಕೂಡ ಮಳೆಯಾನಿ ಬಗ್ಗೆ ನೆನ್ನೆನೂ ಕೂಡ ನಾನು ಭೇಟಿ ಮಾ ನಾನು ಭೇಟಿ ಮಾಡಿದ್ದೀರಿ ಕುಮಾರ್ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು ಹೋಗಿದ್ದಾರೆ ನಮ್ಮೆಲ್ಲ ಶಾಸಕರು ಕೂಡ ಅಲ್ಲಿ ಸ್ಥಳದಲ್ಲಿ ಹೋಗಿ ಎಲ್ಲೆಲ್ಲಿ ಅನಾಹುತ ಆಗಿದೆ ಭೇಟಿ ಮಾಡಿ ಬಂದಿದ್ದಾರೆ ನಾವು ಕೂಡ ಅದಕ್ಕೆ ಮಾತಾಡಬೇಕು ಅಂತ ಇದ್ರಿ ಅದೇ ರೀತಿ ರಾಜ್ಯದಲ್ಲಿ ಡೆಂಗ್ಯೂ ಇರ್ಬೋದು ಕಾಲರ ಇರ್ಬೋದು ಬೆಂಗಳೂರಲ್ಲಂತೂ ವಿಶೇಷವಾಗಿ ಡೆಂಗ್ಯೂ ಅಂತೂ ಒಂಥರ ಮರಣ ಮೃದಂಗ ಬಾರಿಸ್ತಾ ಇದೆ ಎಲ್ಲ ದೃಷ್ಟಿಯಿಂದನೂ ಕೂಡ ನಾವು ಇದನ್ನೆಲ್ಲ ಚರ್ಚೆ ಮಾಡಬೇಕಾಗಿರೋದು ಮತ್ತೆ ಮೂಢ ಹಗರಣ ಏನಿದೆ ಅದನ್ನು ಕೂಡ ನಾವು ಚರ್ಚೆಗೆ ತೆಗೆದುಕೊಳ್ಬೇಕಾಗಿದೆ ಅದನ್ನು ಕೂಡ ಭಾಳ ದಲಿತರ ಜನ್ಮಿಗೆ ಆ ಈ ಎಲ್ಲ ದೃಷ್ಟಿಯಿಂದ ನಾವು ಹೋರಾಟ ಏನಿದೆ ಇದು ಮುಂದುವರಿಯುತ್ತೆ ಇದು ವಾಲ್ಮೀಕಿ ನಿಗಮದ ಹಗರಣ ಏನಿದೆ ನಾವು ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಆದರೆ ಈ ಎಲ್ಲ ವಿಚಾರಗಳು ಚರ್ಚೆಗೆ ಇರೋದ್ರಿಂದ ನಾವು ಈ ಧರಣಿಯನ್ನ ವಾಪಸ್ ಪಡೆದು ತಮ್ಮ ವಿನಂತಿ ಮೇರೆಗೆ ತಮ್ಮ ವಿನಂತಿ ತಾವು ಮನವಿ ಮಾಡಿದ್ದೀರಾ ಆ ದೃಷ್ಟಿಯಿಂದ ಸದನದಲ್ಲಿ ಇವತ್ತು ನಮ್ಮ ಭಾಳಷ್ಟು ಸದಸ್ಯರು ಝೀರೋ ಅವರನ್ನು ಹಾಕಿದ್ದಾರೆ ಸಿಕ್ಸ್ಟಿ ನೈನ್ ಹಾಕಿದ್ದಾರೆ ಇವೆಲ್ಲವೂ ಕೂಡ ಈ ದಿನ ಪೂರ್ತಿ ಚರ್ಚೆ ಆಗಲಿ ಮುಂದೆ ನಾವು ನಮ್ಮ ಏನೇನು ಹಗರಣಗಳಿದೆ ಅದನ್ನು ಮುಂದಿನ ದಿನಗಳಲ್ಲಿ ನಾವು ತರ್ತೀರಿ ಇವತ್ತು ನಾವು ಈ ಧರಣಿಯನ್ನು ವಾಪಸ್ ಪಡೆದು ಚರ್ಚೆಯನ್ನು ಸಾರ್ವಜನಿಕ ಮಾತ್ರ ಚರ್ಚೆಗಳಿಗೆ ಅವಕಾಶವನ್ನು ನಾವು ಮಾಡಿಕೊಂಡು ಈಗ ಮತ್ತೆ ತಾವೆಲ್ಲರೂ ಕೂಡ ತಮ್ಮ ಸದನಕ್ಕೆ ಹೋಗಬೇಕು ಪ್ರಶ್ನೋತ್ತರ ಪ್ರಾರಂಭಕ್ಕೆ ಅವಕಾಶ ಮಾಡಿಕೊಳ್ಬೇಕು ಕೊರ್ತೇನೆ